ಸದಾ ಶಿವಲಿಂಗವನ್ನ ಪೂಜೆ ಮಾಡಿಕೊಂಡು, ಸದಾ ಕೈಯಲ್ಲಿ ಶಿವಲಿಂಗವನ್ನ ಇಟ್ಕೊಂಡು ರಾಜ್ಯಭಾರವನ್ನ ಮಾಡ್ದಾಕೆ, ದಾನ ಧರ್ಮಗಳನ್ನ ಮಾಡ್ದಾಕೆ, ದೇವಸ್ಥಾನಗಳನ್ನ ಕಟ್ಟಿಸಿದಂತವರು. ನಾವೆಲ್ಲರನ್ನು ದರ್ಶನ ಮಾಡುವಂತಹ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನಾದಿಯಾಗಿ ಮಥುರಾ, ಗಯಾ, ಅಯೋಧ್ಯ ಎಲ್ಲಾ ಕ್ಷೇತ್ರಗಳಲ್ಲಿ ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡಿದಂತಹ ಮಾತೆಗೆ ನಮ್ಮ ನಮನ, ನಮ್ಮ ಭಕ್ತಿಯ ನಮನ, ನಮ್ಮ ಹೃದಯಪೂರ್ವಕ ನಮನ. ನಾವೆಲ್ಲರನ್ನು ಆ ತಾಯಿಗೆ ದೀಪ ಬೆಳಗಿಸೋದ್ರ ಮುಖಾಂತರ ನಮ್ಮ ಸಂಸ್ಕೃತಿ, ನಾವೆಲ್ಲರನ್ನು ಅರಿಶಿನ ಕುಂಕುಮ ಸೌಭಾಗ್ಯವತಿಯಾಗಿ ಈ ದೇಶದಲ್ಲಿ ನಮ್ಮ ಸಂಸ್ಕೃತಿಯನ್ನ ಮೆರೆಸೋದಿಕ್ಕೆ ಕಾರಣೀಕರ್ತರಾದಂತಹ ಮಾತೆಯ ಆ ಸ್ಮರಣೆ ಇವತ್ತು ಶ್ರೀನಿವಾಸ ನಗರದ ಕನಕ ಗುರುಪೀಠದ ಆವರಣದಲ್ಲಿ ನೀವೆಲ್ಲರೂ ಸೇರಿ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೆ ಆ ಮಹಾತಾಯಿಯ ಭಗವಂತನ ಆಶೀರ್ವಾದ ಸದಾ ಇರ್ಲಿ. ಇದಾಗಿದ ತಕ್ಷಣ ಏನು ಒಂದ್ ರೌಂಡ್ ಹೋಗ್ಬರ್ತೀರಾ, ಏನು ಪೂಜೆ ಸ್ಟಾರ್ಟ್ ಮಾಡೋದು?
ಇಲ್ಲ, ರೌಂಡ್ ಹೋಗ್ಬಿಡ್ತೀವಿ, ರೌಂಡ್ ಹೋಗ್ಬಿಡ್ತೀವಿ.
ಅಮ್ಮವ್ರು ಈಗ ಇದು ಈ ಒಂದು ಸಭೆಯಲ್ಲಿ ನಮ್ಮ ರಾಜ್ಯ ಅಹಿಲ್ಯಾಬಾಯಿ ಹೋಳ್ಕರ್ ಮಹಿಳಾ ಸಂಘದ ಅಧ್ಯಕ್ಷರಾದಂತಹ ಆ, ನಮ್ಮ ವಚನ ಅವರು ರಾಜರಾಜೇಶ್ವರಿ ನಗರ ಅವರು ಪಾಲ್ಗೊಂಡಿದ್ದಾರೆ. ನಿಮ್ಮೆಲ್ಲರನ್ನ ಮಠಕ್ಕೆ ಕರೆತುಕೊಂಡು ಬಂದಿರುವಂತಹ, ಕರೆ ಬರೋದಕ್ಕೆ ಸ್ಫೂರ್ತಿ ನೀಡಿದಂತಹ ನಮ್ಮ ವಿಜಯಲಕ್ಷ್ಮಿ ಆ ವಿಜಯ್ ಕುಮಾರಿ ಅವರು ಇದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ಯಾರೋ ಪಕ್ಷದಾಗ ಇರ್ಬೋದು, ಆದ್ರೆ ತ್ರಿವೇಣಿ ಅವರು ಕಾಂಗ್ರೆಸ್ ರಾಜ್ಯ ಆ ಪ್ರಧಾನ ಕಾರ್ಯದರ್ಶಿಗಳಾದಂತಹ ತ್ರಿವೇಣಿ ಅವರು ಬಂದಿದ್ದಾರೆ. ಡಾಕ್ಟರ್ ಈ ನರ್ಸಿಂಗ್ ಏನೋ ಶ್ರೀನಗರ ನರ್ಸಿಂಗ್ ಹೋಮ್ನ ಓನರ್ ಆದಂತಹ ಡಾಕ್ಟರ್ ಲೀಲಾ ಅವರು ಬಂದಿದ್ದಾರೆ. ಅಪ್ಪು ಮಂಜು ಅವರು ಬಂದಿದ್ದಾರೆ. ಆ ಪದ್ಮಾ ಅವರು ಬಂದಿದ್ದಾರೆ ಅಲ್ವಾ, ವೇದ ಅವರು ಬಂದಿದ್ದಾರೆ, ಸುಮತಿ ಅವರು ಬಂದಿದ್ದಾರೆ, ವಿಪ್ರ ಸಂಘದ ಅಧ್ಯಕ್ಷರಾದಂತಹ ವಿಜಯಮ್ಮನವರು ಬಂದಿದ್ದಾರೆ. ಎಲ್ಲರ ನಿಮ್ಮೆಲ್ಲರ ಭಕ್ತಿ, ನಿಮ್ಮೆಲ್ಲರ ಪ್ರೇಮ ಮಹಾತಾಯಿ ನಮ್ಗೆ ಸಲ್ಲಿದೆ. ನಮ್ಮ ಪಲ್ಲವಿ ಅವರು ಬಂದಿದ್ದಾರೆ. ಎಲ್ಲರೂ ಒಂದು ಈ ಕಡೆಗೆ ಏನು ಅಷ್ಟು ಈ ಕಡೆಗಾಯ್ತು, ಈ ಕಡೆಗಾಯ್ತು ರೌಂಡ್ ಅಮ್ಮನ ದರ್ಶನ ಮಾಡ್ಕೊಂಡಾದ್ಮೇಲೆ ಶಿವಲಿಂಗ ಪೂಜೆ ಮಾಡೋಣ ಅಂತ ಸಂಘಟಕರು ಹೇಳ್ತಾ ಇದ್ದಾರೆ. ವಿ ಶೇಪ್ ನಿಂತ್ರು ಎಲ್ಲರೂ, ಆ ಕಡೆ ಈ ಕಡೆ ವಿ ಶೇಪ್ ಎಲ್ಲರೂ.
ಎಲ್ಲ ಸ್ವಲ್ಪ ವಿ ಶೇಪ್ ಬನ್ನಿ, ಹಾಗೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ. ಬನ್ನಿ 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 ಬನ್ನಿ, ಸ್ವಲ್ಪ ಲೆಂತ್ ಆಗಿ ಲೆಂತ್ ಆಗಿ ಹೋಗ್ಲಿ, ಹಾಗೆ ಬನ್ನಿ.
ಎಲ್ಲ ಸ್ವಲ್ಪ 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 ಲೈನ್ ಆಗಿ ನಿಂತ್ಕೊಂಬಿಡಿ ಸುತ್ತನು.
ಅಲ್ಲ, ಸ್ವಲ್ಪ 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 ಇದಾಗಿ ಹಾಗೆ ಬರ್ಲಿ, ಹಾಗೆ ಬರ್ಲಿ. ಸ್ವಲ್ಪ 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 ಹೀಗೆ ಹೋಗಿ, ಈಗ ಬರ್ಲಿ, ಈಗ ಬರ್ಲಿ, ಹಾಗೆ ಬರ್ಲಿ, ಇನ್ನು ಬರ್ಲಿ ಸರ್, ಇನ್ನೂ ಸ್ವಲ್ಪ ಹತ್ರ ಹತ್ರ ಬನ್ನಿ, ಹತ್ರ ಹತ್ರ ಬನ್ನಿ, ಹತ್ರ ಹತ್ರ ಬನ್ನಿ.
ಇನ್ನೂ ಸ್ವಲ್ಪ ಬರ್ಬೇಕು.
ಬನ್ನಿ ಮೇಡಮ್, ಮಾಡೋಣ, ಉದ್ದ ಮಾಡೋಣ, ಲೈನ್ ಬಿಡಿ, ಯಾಕಂದ್ರೆ ಎಲ್ಲಾರು ಸ್ವಲ್ಪ
ಇನ್ನೂ ಸ್ವಲ್ಪ ಡಿಸ್ಟೆನ್ಸ್ ತಗೊಂಡ್ರೆ ಡಿಸ್ಟೆನ್ಸ್ ತಗೊಂಡ್ರೆ ಸ್ವಲ್ಪ ಲೆಂತ್ ಚೆನ್ನಾಗಿ ಕಾಣಿಸುತ್ತೆ. ನಾವು ಸಾರ್ವಜನಿಕವಾಗಿ ಬಂದಿದ್ದೀವಿ, ಸ್ವಲ್ಪ ಸ್ವಲ್ಪ ಹತ್ತ one by one one by one one by one ಬಂದ್ರೆ one by one one by one ಬಂದ್ರೆ
ಇನ್ನ ಸ್ವಲ್ಪ ಹಿಂದೆ ಹೋಗಿ, ಇನ್ನ ಸ್ವಲ್ಪ ಹಿಂದೆ,
ವೈರ್ ವೈರ್ ಇದೆ, ವೈರ್ ಇದೆ,
ಇನ್ನ ಸ್ವಲ್ಪ ಹೋದ್ರೆ ಎಲ್ಲಾರು ಕೂಡ ಬರ್ತೀವಿ.
ಸ್ವಲ್ಪ ವೈರು ನೋಡಿ. ಹಾ, ಸ್ವಲ್ಪ ಡಿಸ್ಟೆನ್ಸ್ ಕೊಟ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಇನ್ನೂ ಜನ ನಾವು ಸಂಘಟನೆಯನ್ನ ಜಾಸ್ತಿನೇ ಮಾಡಿದ್ರೆ ವಿಡಿಯೋಗೂ ಕೂಡ ಚೆನ್ನಾಗಿ ಕವರ್ ಆಗುತ್ತೆ ಎಲ್ರಿಗೂ ಕೂಡ
ಅಹಿಲ್ಯಾಬಾಯಿ ಮಾತಾ ಕಿ, ಅಹಿಲ್ಯಾಬಾಯಿ ಮಾತಾ ಕಿ, ರಾಷ್ಟ್ರಮಾತೆ ಅಹಿಲ್ಯಾಬಾಯಿ ಮಾತಾ ಕಿ, ಸದ್ಗುರು ಮಹಾರಾಜ್ ಕಿ, ಕನಕದಾಸ್ ಮಹಾರಾಜ್ ಕಿ, ಅಹಿಲ್ಯಾಬಾಯಿ ಮಾತಾ ಕಿ.
ಕವರ್ ಆಗುತ್ತೆ ಸರ್. ಜೈ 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 ಜೈ.
ಆ, ಆ, ಶಿವಂದು ಆ, ಜಯ ಜಯ ನಮ ಪಾರ್ವತಿ ಪತಿ ಹರ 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 ಮಹಾದೇವ ಅನ್ಬೇಕು.
ಹರ ಹರ ಮಹಾದೇವ್, ಹರ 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 ಹರ
ಹರ ಹರ ಹರ ಹರ ಹರ ಹರ.
ಮಹಾದೇವ್ ಮಹಾದೇವ್ ಮಹಾದೇವ್.
ಈಗ ಬಂಧುಗಳೇ, ಯಾರು ಜ್ಯೋತಿ ಜೊತೆ ಬರ್ತೀರೋ ಒಂದು ಒಂದು ರೌಂಡ್ ಪ್ರೊಸೆಷನ್ ಬರ್ಬೋದು. ಯಾರು ಯಾರಿಗಾಗುತ್ತೋ, ಯಾರಿಗ ಆಗಲ್ಲ ಅಮ್ಮಂದಿರಿಗೆ ದಯವಿಟ್ಟು ನಾನು ಕರ್ಕೊಂಡು ಹೋಗ್ತೀನಿ, ಆಯ್ತಾ? ಇಲ್ಲಿಗೆ ಇಲ್ಲಾಂದ್ರೆ ನಮ್ಮ ಸಂಘಟಕರು ಬರ್ತಾರೆ. ನಾವೆಲ್ಲ ದಯವಿಟ್ಟು ನಿಮ್ಗೆ ಶಿವ ಪೂಜೆದು ಎಲ್ಲಿದೆಯೋ ಆ ಹಾಲಲ್ಲೇ ಕುತ್ಕೊಂಡ್ಬಿಡ್ಬೇಕಾಗಿ ವಿನಂತಿ, ಆಯ್ತಾ? ಯಾರಿಗೆ ಸಾಧ್ಯವಾಗುತ್ತೋ ಅವ್ರು ಬನ್ನಿ. ಮತ್ತೆ ಆ ಅಮ್ಮಂದಿರಿಗೆ ಆಗಲ್ಲ ಅನ್ನೋರು ನಾನು ಹೀಗೆ ಎತ್ಕೊಂಡು ಹೋಗ್ತೀನಿ, ಬನ್ನಿ
ವಾಕಿಂಗ್ ಆಗುತ್ತೆ ಏನು ಈ ಕಡೆ ಬರೋದು ಅಷ್ಟೇ.
ಅಷ್ಟೇ. ಈಗ ಹೋಗ್ ಬಂದ್ಬಿಟ್ಟು ಬಂಧುಗಳೇ, ನಮ್ಮ ಅಹಲ್ಯಬಾಯಿ ಮಹಿಳಾ ಸಂಘದ ಅಧ್ಯಕ್ಷರಾದ ವಚನ ಅವರು ಕೆಲವೊಂದು ಹಿತವಚನ ಮತ್ತೆ ಅವರು ಮಾತಾಡ್ತಿದ್ದಾರೆ, ದಯವಿಟ್ಟು ಕೇಳಿಸ್ಕೊಳ್ಳಿ.
ವಾಕಿಂಗ್.
ಎಲ್ರಿಗೂ ನಮಸ್ಕಾರ.